ಚಿತ್ರದುರ್ಗ ಜಿಲ್ಲಾ ಬಡಗಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘಕ್ಕೆ ರಾಜೀವ್ ಗಾಂಧಿ ಸ್ಕೀಮ್ನಿಂದ ಬಿಡುಗಡೆಯಾಗಿರುವ 418 ನಿವೇಶನಗಳಲ್ಲಿ ನಿವೇಶನ ವಿತರಣೆಗೆ ಆಯ್ಕೆಯಾಗಿರುವ ನಿವೇಶನದಾರರು ತಾವು ಪಾವತಿಸಬೇಕಾದ ಬಾಕಿ ಹಣ ಹಾಗೂ ದಾಖಲಾತಿಗಳನ್ನು ಸರಿಯಾದ ಸಮಯಕ್ಕೆ ಪಾವತಿಸಿ ತಮಗೆ ಹಂಚಿಕೆಯಾಗಿರುವ ನಿವೇಶನವನ್ನು ತಮ್ಮದಾಗಿಸಿಕೊಳ್ಳಬಹುದು. ಸಮಯಕ್ಕೆ ಸರಿಯಾಗಿ ಬಾಕಿ ಹಣ ಪಾವತಿಸದೇ ಹೋದರೆ ಅಥವಾ ನಿರ್ಲಕ್ಷ್ಯ ಮಾಡಿದರೆ ನೋಂದಣಿಯಾಗಿರುವ ತಮ್ಮ ಹೆಸರನ್ನು ಡಿಲೀಟ್ ಮಾಡುವ ಸಾಧ್ಯತೆ ಇದೆ. ಹಾಗಾಗಿ ಆಯ್ಕೆಯಾಗಿರುವ ಎಲ್ಲ ಪದಾಧಿಕಾರಿಗಳು ತಾವು ಪಾವತಿಸಬೇಕಾದ ಬಾಕಿ ಹಣ ಹಾಗೂ ದಾಖಲಾತಿಗಳನ್ನು ಸಮಯಕ್ಕೆ ಸರಿಯಾಗಿ ಪಾವತಿಸಿ ನಿವೇಶನವನ್ನು ತಮ್ಮದಾಗಿಸಿಕೊಳ್ಳಲು ರಾಜ್ಯ ಕಾರ್ಯಕಾರಿಣಿ ಮತ್ತು ಜಿಲ್ಲಾ ಬಡಗಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಎ ಜಾಕಿರ್ ಹುಸೇನ್ ವಿನಂತಿಸಿದ್ದಾರೆ. ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಚಿತ್ರದುರ್ಗ ಜಿಲ್ಲಾ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಎ ಜಾಕಿರ್ ಹುಸೇನ್ ರವರನ್ನು ಸಂಪರ್ಕಿಸಬಹುದು.
ಭಾಳ ಬ್ಯುಸಿ ಇದ್ದಾರೆ, ಭಾಳ ಕೆಲಸ ಮಾಡ್ತಿದ್ದಾರೆ. ಇವಾಗ ನಮಗೆ ಓಕೆ ಕೊಟ್ಟಿದ್ದಾರೆ ಅವರು. ಜಮೀರ್ ಅಹಮದ್ ಅವರು ನಮಗೆ ಮೊನ್ನೆ ಬಂದು ದೊಡ್ಡ ಫಂಕ್ಷನ್ ಮಾಡಿದ್ರು ಇಲ್ಲಿ, ಯಾವುದೋ ಒಂದು ಕಾರ್ಯಕ್ರಮ ಬಂದಿದ್ರು. ಜಮೀರ್ ಅಹಮದ್ ಆಶ್ವಾಸನೆ ಕೊಟ್ಟಿದ್ದಾರೆ, ನೀ ಇಂಥ ಕೆಲಸ ಮಾಡಿದ್ರ ಬಡವರು ತಗೊಂಡು ಇದು ಆದಷ್ಟು ಜಲ್ದಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಪ್ಲಾನಿಂಗ್ ಆಗೈತೆ, ಟೌನ್ ಪ್ಲಾನಿಂಗ್ ಎಲ್ಲ ಪೂರ್ತಿ ರೆಡಿ ಆಗೈತೆ. ಗೊತ್ತಿಲ್ಲ, ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ ಅದು. ನಾನೇನು ಹೇಳ್ತಿದ್ದೀನಿ, ಟೌನ್ ಪ್ಲಾನಿಂಗ್ದಾಗೆ ಕೂಡಲಲ್ಲಿ ಐತೆ, DC alienation ಆಗೈತೆ, ಅಲಿನೇಷನ್ ಆಗೈತೆ, ಪೂರ್ತಿ ಪ್ಲಾನ್ ಆಗೈತೆ. ಪ್ಲಾನು ಅಲಿನೇಷನ್ ಎಲ್ಲ ಪೂರ್ತಿ ಏನೂ ಇಲ್ಲ. ಎಲ್ಲ ಡಾಕ್ಯುಮೆಂಟ್ಸ್ ಕೊಡ್ತೀನಿ ನಿಮಗೆ, ಪಿನ್ ಪಿನ್ ಡಾಕ್ಯುಮೆಂಟ್ಸ್ ಕೊಡ್ತೀನಿ, ಎಲ್ಲ ರೆಡಿ ಆಗೈತೆ. ಸುಮ್ಕೆ ಪೆಂಡಿಂಗ್ ಆಗೈತೆ ಅಂದರೆ 13 ವರ್ಷ ಅವರಿದ್ರು, ಯಾರಿದ್ರು ಬೇರೆ MLA ಮಾಡಿಕೊಟ್ಟಿದ್ರು. ಫೈಲ್ ಮುನ್ಸಿಪಾಲ್ಟಿಗೆ ಹೋಗ್ತೈತೆ, ಮುನ್ಸಿಪಾಲ್ಟಿಯಿಂದ ತಿರ್ಗಾ ಪೆಂಡಿಂಗ್ ಆಗ್ತದೆ. ಕಮಿಷನರ್ ಖುದ್ದಿಗೆ ಹೇಳಿದ್ದಾರೆ, ಒಂದು 5 ಕಮಿಷನರ್ ಹೇಳಿದ್ದಾರೆ, ನೋಡಪ್ಪ ನೀನು ಈ MLA ಹೋಗೋ ತನಕನೂ ನಿನ್ನ ಕೆಲಸ ಆಗಲ್ಲ, MLA ಹೋಗೋ ತನಕ ಕೆಲಸ ಆಗಲ್ಲ ಅಂತ ಹೇಳಿದ್ರು. ಇವಾಗ ಕೆಲಸ ಆಗ್ತಿದ್ದಾವೆ, 100% ಕೆಲಸ ಆಗ್ತಿದ್ದಾವೆ. ನಾವು ಸರ್ದಾರನ್ನ ಹಿಡ್ಕೊಂಡು ಮೊನ್ನೆ ಹೋಗಿದ್ವಿ ಬೆಂಗಳೂರಿಗೆ, ಸರ್ದಾರನ್ನ ಹಿಡ್ಕೊಂಡು ಬೆಂಗಳೂರಿಗೆ ಹೋಗಿದ್ವಿ, 99% ಆಗೈತೆ.